Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಫ್ರೆಂಡ್ಸ್, ಬನ್ನಿ ಇವಾಗ ಶಿವರಾತ್ರಿ ದಿನ ಮೂರು ರಾಶಿಗಳಿಗೆ ಅದ್ಭುತ ರಾಜಯೋಗ ಇದೆ. ಅದು ಯಾವ ರಾಶಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂದರೆ ನಾಳೆ ಫೆಬ್ರವರಿ 26, 2025ರಂದು ಬುಧವಾರ ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಈ ದಿನ ನಾವೆಲ್ಲ ಹಬ್ಬವನ್ನು ಆಚರಿಸುತ್ತೇವೆ ಫ್ರೆಂಡ್ಸ್. ಈ ಶಿವರಾತ್ರಿ ದಿನದಂದು ವಿಶೇಷ ರಾಜಯೋಗ ರೂಪುಗೊಳ್ಳಲಿದೆ. ಇದರಿಂದ ಕೆಲವು ರಾಶಿಗಳ ದಿಕ್ಕು ಬದಲಾವಣೆಯಾಗಲಿದೆ. ಇದರಿಂದಾಗಿ ಎಲ್ಲ ರಾಶಿಗಳ ಮೇಲೂ ಪ್ರಭಾವ ಬೀರುವುದು. ಆದರೆ ಮೂರು ರಾಶಿಗಳಿಗೆ ಸೇರಿದ ಜನರು ಬಹಳಷ್ಟು ಅದೃಷ್ಟವನ್ನು ಹೊಂದಲಿದ್ದಾರೆ. ಆ ಯಾವ ಮೂರು ರಾಶಿಯವರು ಅದೃಷ್ಟವನ್ನು ಪಡೆಯಲಿದ್ದಾರೆ ನೋಡೋಣ. ಇದೇ ಬುಧವಾರ ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಬಂದಿದೆ. ಸಾಕ್ಷಾತ್ ಶಿವನ ಜನ್ಮದಿನವೆಂದು ಕರೆಯುವಂತಹ ಈ ಪವಿತ್ರವಾದ ದಿನದಂದು ಸಕಲ ಐಶ್ವರ್ಯವನ್ನು ಪಡೆಯುವ ಶಿವನ ಅನುಗ್ರಹಕ್ಕೆ ಪಾತ್ರರಾಗಲು, ರಾಜರಂತೆ ಸುಖ ಜೀವನ ನಡೆಸಲು, ಮುಖ್ಯ ಮುಕ್ಕೋಟಿ ದೇವರುಗಳ ರಕ್ಷಣೆಯನ್ನು ಪಡೆಯಲು ಈ ದಿನದಂದು ದೀಪದ ಕೆಳಗೆ ಯಾವ ವಸ್ತುವನ್ನು ಇರಿಸಬೇಕು, ಹಾಗೆ ಬಿಲ್ವಪತ್ರೆ ಎಲೆಯಿಂದ ಯಾವ ವಿಧಿವಿಧಾನವನ್ನು ಪಾಲಿಸಬೇಕು, ಶಿವಪಾರ್ವತಿಯರ ಪೂಜಾ ದಿನ ಮತ್ತು ಲಕ್ಷ್ಮಿಯ ಕಟಾಕ್ಷವನ್ನು ಪಡೆಯಲು ಯಾವ ಕೆಲಸಗಳನ್ನು ಮಾಡಬೇಕು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಅಂದರೆ ಸಂಪೂರ್ಣವಾಗಿ ತಿಳಿಯೋಣ ಫ್ರೆಂಡ್ಸ್. ಎಲ್ಲ ರಾಶಿಗಳಿಗೂ ಅದೃಷ್ಟ ಯೋಗ ಬರಲಿದೆ. ಆದರೆ ಈ ಮೂರು ರಾಶಿಗಳಿಗೆ ಮಾತ್ರ ರಾಜಯೋಗ ಬರಲಿದೆ ಫ್ರೆಂಡ್ಸ್. ಆ ರಾಜಯೋಗ ಬರುವ ಆ ಮೂರು ರಾಶಿಗಳಲ್ಲಿ ಮೊದಲನೆಯದ್ದು ಯಾವುದೆಂದು ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ಜ್ಯೋತಿಷ್ಯದ ಪ್ರಕಾರ ಮಹಾಶಿವರಾತ್ರಿ ಎಂದು ರೂಪುಗೊಳ್ಳುವ ಅಪರೂಪದ ಸಂಯೋಗದಿಂದಾಗಿ ಮೇಷರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಶುಭವಾಗಲಿದೆ. ಈ ದಿನ ಮೇಷರಾಶಿಗೆ ಸೇರಿದ ಜನರ ಸುವರ್ಣಯುಗ ಪ್ರಾರಂಭವಾಗುವುದು. ಈ ಅವಧಿಯಲ್ಲಿ ಮೇಷರಾಶಿಗೆ ಸೇರಿದ ಜನರ ಪ್ರತಿಯೊಂದು ಆಸೆಗಳು ಪೂರ್ಣಗೊಳ್ಳುವುದು ಮತ್ತೆ ಹೆಚ್ಚಿನ ಧನಾಗಮನವಾಗುವುದು. ನಿಮ್ಮ ಧನ ಸಂಪತ್ತು ವೃದ್ಧಿಯಾಗಲಿದೆ ಮತ್ತು ಖರ್ಚುಗಳ ಮೇಲೆ ನಿಯಂತ್ರಣವನ್ನು ಹೊಂದುವಿರಿ. ಇದರಿಂದ ನೀವು ಅಂದುಕೊಂಡ ಕೆಲಸ ದೊರಕುವುದು, ಉತ್ತಮ ಅವಕಾಶಗಳು ಪ್ರಾಪ್ತಿಯಾಗುವುದು. ಈ ಸಮಯದಲ್ಲಿ ನಿಮಗೆ ಉತ್ತಮ ಫಲ ದೊರಕುವುದರೊಂದಿಗೆ ನಿಮ್ಮ ಪ್ರತಿಷ್ಠೆಯಲ್ಲಿ ಸಾಕಷ್ಟು ವೃದ್ಧಿಯಾಗಲಿದೆ. ಕೆಲಸದ ಸ್ಥಳದಲ್ಲಿ ಮೇಷರಾಶಿಗೆ ಸೇರಿದ ಜನರಿಗೆ ಕೆಲಸವನ್ನು ಎಲ್ಲರೂ ಸಾಕಷ್ಟು ಮೇಷರಾಶಿಯ ಕೆಲಸವನ್ನು ಎಲ್ಲರೂ ಸಾಕಷ್ಟು ಹೊಗಳುವ ಸಾಧ್ಯತೆ ಇದೆ. ಈ ರಾಶಿಯವರು ಹೊಂದಿರುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯುವರು. ಶಿವನ ಅನುಗ್ರಹದಿಂದ ನಿಮ್ಮ ಹಣಕಾಸಿನ ಸ್ಥಿತಿಯು ಬಲಗೊಳ್ಳುವುದು. ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗುವುದು. ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸುವಿರಿ. ನೀವು ಈ ಸಮಯದಲ್ಲಿ ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಪ್ರಾರಂಭಿಸಬಹುದು. ನಿಮ್ಮ ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಲಿದೆ.
ಫ್ರೆಂಡ್ಸ್, ಮೇಷರಾಶಿಗೆ ಒಳ್ಳೆಯ ಅದೃಷ್ಟ ಕೂಡಿ ಬರಲಿದೆ. ಎರಡನೆಯ ರಾಶಿ ಯಾವುದೆಂದು ನೋಡುವುದಾದರೆ ಮಿಥುನ ರಾಶಿ, ಅಂದರೆ ಜೆಮಿನಿ. ಈ ವರ್ಷದ ಮಹಾಶಿವರಾತ್ರಿಯು ಮಿಥುನ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಅದೃಷ್ಟಶಾಲಿಯಾಗಿರುವುದು. ಈ ದಿನ ನಿಮ್ಮ ಆರ್ಥಿಕ ಸ್ಥಿತಿ ಬಹಳಷ್ಟು ಬಲಗೊಳ್ಳುವುದು. ಮಿಥುನ ರಾಶಿಗೆ ಸೇರಿದ ಜನರು ಈ ದಿನ ಹಣಕ್ಕೆ ಸೇರಿದ ಕಾರ್ಯಗಳಲ್ಲಿ ದೊಡ್ಡ ಯಶಸ್ಸನ್ನು ಸಾಧಿಸುವಿರಿ. ಸಂಬಂಧಗಳಲ್ಲಿ ಮಾಧುರ್ಯವಿರುವುದು. ಈ ಸಮಯದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರ ವೈವಾಹಿಕ ಜೀವನವು ಸುಖಮಯವಾಗಿರಲಿದೆ. ಕೆಲಸವನ್ನು ಮಾಡುವ ಈ ರಾಶಿಗೆ ಸೇರಿದ ಜನರು ಗೌರವ ಮತ್ತು ಖ್ಯಾತಿಯಲ್ಲಿ ಸಾಕಷ್ಟು ವೃದ್ಧಿಯಾಗುವಿರಿ. ವೃದ್ಧಿಯಾಗುವ ಯೋಗವಿದೆ. ವ್ಯಾಪಾರವನ್ನು ಮಾಡುವ ಮಿಥುನ ರಾಶಿಗೆ ಸೇರಿದ ಜನರು ಆರ್ಥಿಕ ಲಾಭವನ್ನು ಗಳಿಸಲು ಉತ್ತಮ ಅವಕಾಶಗಳು ಪ್ರಾಪ್ತಿಯಾಗುವುದು. ಮಿಥುನ ರಾಶಿಗೆ ಸೇರಿದ ಜನರ ಮನೆಯಲ್ಲಿ ತಂದೆ ತಾಯಿಯ ಸಂಪೂರ್ಣ ಬೆಂಬಲ ಪ್ರಾಪ್ತಿಯಾಗುವುದು. ಈ ಸಮಯದಲ್ಲಿ ನಿಮಗೆ ಆರ್ಥಿಕ ಸಂಕಷ್ಟಗಳಿಂದ ಮುಕ್ತಿಯೂ ದೊರಕುವುದು. ಜೊತೆಗೆ ನೀವು ಮಾನಸಿಕವಾಗಿ ಸಾಕಷ್ಟು ಸಮೃದ್ಧಿಯನ್ನು ಹೊಂದುವಿರಿ. ಮಹಾಶಿವರಾತ್ರಿಯಂದು ಗ್ರಹಗಳ ಸಂಯೋಗವು ಈ ರಾಶಿಗಳಿಗೆ ಅನುಕೂಲವಾಗಿರುತ್ತದೆ. ಭೂಮಿ, ಕಟ್ಟಡ, ವಾಹನಗಳಿಂದ ನಿಮ್ಮ ಸಂತೋಷವು ಹೆಚ್ಚಾಗುವುದು. ಉದ್ಯೋಗಗಳಲ್ಲಿ ಪ್ರಗತಿಯ ಹಾದಿಗಳನ್ನು ತೆರೆದುಕೊಳ್ಳುತ್ತವೆ. ವ್ಯವಹಾರಗಳಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುವ ಸಾಧ್ಯತೆಗಳು ಇದೆ. ವಿದೇಶಿ ವ್ಯವಹಾರಗಳಲ್ಲಿ ಪ್ರಗತಿ ಕಂಡು ಬರಲಿದೆ. ನೀವು ವ್ಯವಹಾರಕ್ಕಾಗಿ ವಿದೇಶಕ್ಕೆ ಹೋಗುವ ಸಾಧ್ಯತೆ ಇದೆ. ಫ್ರೆಂಡ್ಸ್, ರಾಜಯೋಗ ಇರೋ ಮೂರನೇ ರಾಶಿ ಯಾವುದೆಂದರೆ ಸಿಂಹ ರಾಶಿ, ಅಂದರೆ ಲಿಯೋ ರಾಶಿ. ಶಿವರಾತ್ರಿಯಂದು ಸಿಂಹರಾಶಿಗೆ ಸೇರಿದ ಜನರಲ್ಲಿ ಅತ್ಯಂತ ಸಂತೋಷದ ಆಗಮನವಾಗುವ ಸಂಭವವಿದೆ. ಈ ಅವಧಿಯಲ್ಲಿ ವ್ಯಾಪಾರವನ್ನು ಮಾಡುವ ಸಿಂಹರಾಶಿಗೆ ಸೇರಿದ ಜನರು ಹೂಡಿಕೆ ಮಾಡಿದರೆ ವಿಶೇಷವಾಗಿ ಬಹಳಷ್ಟು ಲಾಭವನ್ನು ಗಳಿಸುವಿರಿ. ಈ ರಾಶಿಯವರು ವ್ಯವಹಾರದಲ್ಲಿ ಹೂಡಿಕೆ ಮಾಡುವುದರಿಂದ ದ್ವಿಗುಣ ಲಾಭವನ್ನು ಹೊಂದುವ ಯೋಗವಿದೆ. ಸಿಂಹರಾಶಿಗೆ ಸೇರಿದ ಜನರ ಆರೋಗ್ಯವು ಈ ಸಮಯದಲ್ಲಿ ಉತ್ತಮವಾಗಿರುವುದು. ಬಹಳ ಸಮಯದಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ವಿವಾದಗಳಿಂದ ಸಿಂಹರಾಶಿಗೆ ಸೇರಿದ ಜನರಿಗೆ ಮುಕ್ತಿಯನ್ನು ಪಡೆಯುವರು. ಈ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ನಿಮ್ಮ ಕಳೆದು ಹೋದ ಹಣ ವಾಪಸ್ಸು ಪಡೆಯುವ ಯೋಗವಿದೆ. ವ್ಯವಹಾರವನ್ನು ಮಾಡುವ ಸಿಂಹರಾಶಿಗೆ, ಅಂದರೆ ವ್ಯಾಪಾರವನ್ನು ಮಾಡುವ ಸಿಂಹರಾಶಿಗೆ ಸೇರಿದ ಜನರು ತಮ್ಮ ವ್ಯಾಪಾರದಲ್ಲಿ ಆರ್ಥಿಕ ವಿಸ್ತರಣೆಯನ್ನು ಹೊಂದುವ ಸಂಭವವಿದೆ. ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಕಾರ್ಯಗಳಲ್ಲಿ ಸಿಂಹರಾಶಿಗೆ ಸೇರಿದ ಜನರಿಗೆ ಅತ್ಯುತ್ತಮ ಯಶಸ್ಸು ದೊರಕುವ ಯೋಗವಿದೆ. ಸಿಂಹರಾಶಿಗೆ ಸೇರಿದ ಜನರು ತಮ್ಮ ವ್ಯವಹಾರಗಳಲ್ಲಿ ಹೆಚ್ಚು ಬಡ್ತಿಯನ್ನು ಕಾಣಬಹುದು. ಇವರು ಅಧಿಕಾರಿಗಳಿಂದ ಬೆಂಬಲವನ್ನು ಪಡೆಯುತ್ತಾರೆ. ಕೆಲವು ವ್ಯಕ್ತಿಗಳು ತಮ್ಮ ಸ್ಥಾನದಲ್ಲಿ ಬದಲಾವಣೆ ಕೂಡ ಹೊಂದಬಹುದು. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಮನಸ್ಸು ಸಂತೋಷದಿಂದ ಕೂಡಿರುತ್ತದೆ. ವೈವಾಹಿಕ ಜೀವನವು ಸುಖಮಯವಾಗಿರುತ್ತದೆ. ಇದೇ 2025 ಫೆಬ್ರವರಿ 26ರ ಬುಧವಾರದ ದಿನ ಮಹಾಶಿವರಾತ್ರಿ ಬಂದಿದೆ. ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆ ಎಲೆ ಶಿವನ ಪೂಜೆಯಲ್ಲಿ ಇಡಲೇಬೇಕು.
ಏನೂ ಇಲ್ಲ ಅಂದರೂ ಒಂದು ಬಿಲ್ವಪತ್ರೆ ಎಲೆಯನ್ನು ಭಕ್ತಿಯಿಂದ ಶಿವನಿಗೆ ಅರ್ಪಿಸಿ ಎಷ್ಟೋ ಕಮಲದ ಪುಷ್ಪಗಳಿಗೆ ಸಮವಾಗಿರುತ್ತದೆ ಈ ಬಿಲ್ವಪತ್ರೆ ಎಲೆ. ಈ ಬಿಲ್ವಪತ್ರೆ ಎಲೆ ಪದ್ಮ ಪುರಾಣದ ಪ್ರಕಾರ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ಬಿಲ್ವಪತ್ರೆ ಮರವಾಗಿ ರೂಪ ತಾಳಿದರೆಂದು ಕರೆಯಲಾಗುತ್ತದೆ. ಫ್ರೆಂಡ್ಸ್, ಮಹಾಲಕ್ಷ್ಮಿ ಬಿಲ್ವಪತ್ರೆ ಪ್ರತಿರೂಪಣೆ ಅಂತ ಹೇಳ್ಬೋದು. ಮಹಾಲಕ್ಷ್ಮಿ ಬಿಲ್ವಪತ್ರೆ ಮರವಾಗಿ ರೂಪುಗೊಳ್ತಾರಂತೆ. ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಬಿಲ್ವಪತ್ರೆ ಮರವಾಗಿರೋದ್ರಿಂದ ಈ ಶಿವನಿಗೆ ಅರ್ಪಿಸೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಬಿಲ್ವಪತ್ರೆಯ ದಳದಲ್ಲಿ ಎಡಗಡೆ ಬ್ರಹ್ಮದೇವ, ಬಲಗಡೆ ವಿಷ್ಣುದೇವರು, ಮಧ್ಯಭಾಗದಲ್ಲಿ ಸದಾಶಿವ ವಾಸವಾಗಿರುತ್ತಾನೆ. ಅಂದರೆ ತ್ರಿಮೂರ್ತಿಗಳ ಸರ್ವಶಕ್ತಿಯು ಬಿಲ್ವಪತ್ರೆ ಎಲೆಯಲ್ಲಿ ಇರುತ್ತದೆ. ಬಿಲ್ವಪತ್ರೆ ಮರ ಎಂದರೆ ಸಾಕ್ಷಾತ್ ಲಕ್ಷ್ಮಿ ಸ್ವರೂಪ ಅದು. ಹಾಗಾಗಿ ಈ ಶಿವನಿಗೆ ಆ ದಿನ ಮಹಾಶಿವರಾತ್ರಿ ದಿನ ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಶಿವನಿಗೆ ಅರ್ಪಿಸಿದರೆ ಸಕಲ ದೇವತೆಗಳ ಅನುಗ್ರಹವಾಗುತ್ತದೆ ಮತ್ತು ಸಕಲ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತದೆ ಅಂತ ಹೇಳ್ತಾರೆ. ಏನು ಇಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಶಿವರಾತ್ರಿ ದಿನ ಶಿವನಿಗೆ ಬಿಲ್ವಪತ್ರೆ ಎಲೆಯನ್ನು ತಂದು ಪೂಜೆ ಮಾಡೋದ್ರಿಂದ ಎಷ್ಟು ಅನುಕೂಲಗಳಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನಾವು ಶಿವರಾತ್ರಿ ದಿನ ಉಪವಾಸವನ್ನು ಮಾಡಿ ಜಾಗರಣೆಯನ್ನು ಮಾಡಿ ನಾವು ಶಿವನಿಗೆ ಪೂಜೆಯನ್ನು ಸಲ್ಲಿಸೋಣ. ಖಂಡಿತ ನಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ ಶಿವ ಅಂತ ನಂಬಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಅಂದರೆ Deepika lifestyle and ವ್ಲಾಗ್ಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Happy Shivaratri friends.